ಅದ ಇವತ್ತು ಅಂದ್ರೆ ಟೋಟಲ್ 7 ಜನ ನಾಮಿನೇಷನ್ ಮಾಡಿದ್ವಿ ರೀ. ಒಂದು ನಿಪ್ಪಾಣಿಂದ ಅಣ್ಣಸಾಬ್ ಜೊಲ್ಲೆ ಅವ್ರಿ, ರಾಯಬಾಗದಿಂದ ಅಪ್ಪಸಾಬ್ ಕುಲ್ಗೋಡೆ ಅವ್ರಿ, ಯರಗಟ್ಟಿಂದ ವಿಶ್ವಾಸ್ ವೈದ್ಯ ಅವ್ರಿ, ಸವದತ್ತಿಂದ ವಿರೂಪಾಕ್ಷಿ ಮಾಮ್ನಿ ಅವ್ರಿ, ಬೈಲಹೊಂಗಲದಿಂದ ಮಾಂತೇಶ್ ದೊಡ್ಡಗೌಡ ಅವರು, ಕಿತ್ತೂರದಿಂದ ವಿಕ್ರಮ್ ಇನಾಮದಾರು, ಖಾನಾಪುರದಿಂದ ಅರವಿಂದ್ ಪಾಟೀಲ್ ರೀ. ಇವತ್ತು ಟೋಟಲ್ 7 ಮಂದಿಗೆ ನಾಮಿನೇಷನ್ ಮಾಡಿದ್ರಿ. ಇನ್ನು 6 ಜನನು 11ನೇ ತಾರೀಕು ಮಾಡ್ತಾರೆ. ಅಂದ್ರೆ ಟೋಟಲ್ ನಾವು 13 ಸೀಟ್ಗೆ ಇಲೆಕ್ಷನ್ ಆಡ್ತಾ ಇದ್ರಿ. ಇವತ್ತೇಳು ಅವತ್ತು 6 ಅಂದ್ರೆ 13 ಸೀಟ್ಗೆ ನಾವು ಇಲೆಕ್ಷನ್ ಮಾಡ್ತಾಯಿದ್ವಿ. ಅದಕ್ಕೆ ಇವತ್ತೆಲ್ಲರೂ ನಾವು ಅಂದ್ರೆ ಮೊದಲ ಮಾತಾಡ್ಕೊಂಡು ಇವತ್ತು 11 ಮಾಡೋದು ಡಿಸೈಡ್ ಮಾಡಿದ್ರಿ. 7 ಜನ ನಿಂತಾರು, ಟೋಟಲ್ 13 ಜನ ನಮ್ಮ ಪ್ಯಾನೆಲ್ದಿಂದ ನಾವು ನಿಲ್ಲಿಸ್ತೀವಿ.
ಸರಿ, 13ರೊಳಗ ಹಾವೇರಿಲಿ ಎಷ್ಟಾಗ್ತದೆ ಸರ್? ಸರ್, 13ರೊಳಗ ಹಾವೇರಿಲಿ ಎಷ್ಟಾಗ್ತದೆ?
ಒಬ್ಬೊಬ್ರು ಬಹುಶಃ ಈಗ ಅಂದ್ರೆ ನೀವೆಲ್ಲ ನೋಡಾಕತ್ತೀರಲ್ಲ, ಈ ಸಲ DCC bank ಬಗ್ಗೆ ಭಾಳ ಜನ ಅಂದ್ರೆ ನಾಮಿನೇಷನ್ ಫೈಲ್ ಮಾಡತ್ತಾರು. ಅವಿರೋಧ ಆಗ್ತಾವ ಇಲ್ಲೋ ಗೊತ್ತಿಲ್ಲ ರೀ. ನೋಡೋಣ, 11 ತಾರೀಕು ತನಕ 3 ಗಂಟೆಗೆ ಲಾಸ್ಟ್ ಟೈಮಿಂಗ್ ಐತ್ರಿ. ಇನ್ನೂ ಕೆಲವೊಂದು ಯಾಕಂದ್ರೆ ಅವತ್ತು 11 ತಾರೀಕು ಮೂಡಲಗಿ ಮಾಡ್ತಾ ಇದ್ದೀವಿ ರೀ, ಗೋಕಾಕ್ ಮಾಡ್ತಾ ಇದ್ದೀವಿ, ಆಮೇಲೆ ನಮ್ದು ರಾಮದುರ್ಗ ರೀ, ಆಮೇಲೆ Belagavi ಐತಿ, ಆಮೇಲೆ ಅದರ್ಸ್ ಮಾಡ್ತೀವಿ, ಆಮೇಲೆ ಹುಕ್ಕೇರಿ ಮಾಡ್ತೀವಿ ರೀ. ಅಂದ್ರೆ 13ನೇ ತಾರೀಕು ನೋಡೋಣ, ಎಲ್ಲರೂ ಕೂಡ್ರಿ ಅಂದ್ರೆ ಪ್ರಯತ್ನ ನಡೆದಿತ್ತು. ಖರೆ ಏನು ಚುನಾವಣೆ ನಾವು ಎಲ್ಲದಕ್ಕೂ ರೆಡಿ ಅದೇವ್ರಿ, ಹಿಂಗೂ ರೆಡಿ ಇದೀವಿ, ಚುನಾವಣೆ ಮೇಲೆ ಅದಕ್ಕೂ ರೆಡಿ ಇದೀವಿ. ಸೊ ಬಟ್ ಈ ಸದ್ಯ ಮೇಲ್ ನೋಟಕ್ಕೆ ಚುನಾವಣೆ ಆಗೋ ಲಕ್ಷಣ ಅದಾವು, ಚುನಾವಣೆ ಆಗ್ತಾವೆ.
Belagavi, ಗೋಕಾಕ್, ಮೂಡಲಗಿ ಮತ್ತು ಹುಕ್ಕೇರಿಗೆ ಯಾರೆಲ್ಲ ಫೈನಲ್ ಆಗಿದ್ದಾರೆ?
ಇನ್ನೂ ಆಗಿಲ್ಲ. ಹುಕ್ಕೇರಿ ಆಲ್ರೆಡಿ ರಾಜೇಂದ್ರ ಪಾಟೀಲ್ ಹೇಳಿದ್ವಲ್ಲ ನಾವು ರೀ, ಅವ್ರೊಂದು ಕ್ಯಾಂಡಿಡೇಟ್. ಆದ್ರೆ ಮೂಡಲಗಿ ಆಗಿಲ್ಲ, ಗೋಕಾಕ್ ಆಗಿಲ್ಲ ರೀ, ಬೆಲ್ಗಾಮ್ ಆಗಿಲ್ಲ, ಅದರ್ಸ್ ಆಗಿಲ್ಲ. ಸೊ ಅದನ್ನು ಆಮೇಲೆ ಫೈನಲ್ ಮಾಡ್ತೀವಿ.
ಜಾರಕಿಹೊಳಿ ಮನೆತನದಿಂದ ಯಾರಿಗೆ ಈ ಸರಿ? ಅಲ್ಲ, ಜಾರಕಿಹೊಳಿ ಮನೆತನದಿಂದ ಯಾರಾದ್ರೂ ಸ್ಪರ್ಧೆ ಮಾಡ್ತಾ ಇದ್ದಾರೆ?
ಈಗ ಅದನ್ನ 11 ತಾರೀಕಿಗೆ ಗೊತ್ತಾಗ್ತಿಲ್ಲ, 11 ತಾರೀಕು ಹೇಳ್ತಿಲ್ಲ. ಯಾಕಂದ್ರೆ ಇನ್ನೂ ಚರ್ಚೆ ನಡೆದಿದ್ರಿ. ಉಸ್ತುವಾರಿ ಮಂತ್ರಿ ಅವ್ರು ಬೆಂಗಳೂರು ಅದಾರ ಬಂದ ಕೂಡಲೇ ಅಂದ್ರೆ ಮೂಡಲಗಿ ಇರ್ಬೋದು, ಗೋಕಾಕ, Belagavi ಎಲ್ಲ ಚರ್ಚೆ ಮಾಡಿ ನಿಮಗೆ 11 ತಾರೀಕು ನಾವು ಒಂದು 11 ಗಂಟೆಗೆ ಫೈನಲ್ ಆಗಿ ಕ್ಯಾಂಡಿಡೇಟ್ ಹೆಸರು ಹೇಳ್ತೀವಿ.
Belagavi ಯಲ್ಲಿ DCC bank MLA election, MP election ಮೀರಿಸುವಂಗ್ ನಡೀತಾ ಇದೆ ಅನ್ನುವಂತ ಚರ್ಚೆ ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ ಸರ್.
ಇಲ್ಲ, ನಾ ಮೊದಲು ಹೇಳಿನಲ್ಲ ರೀ. ಸೊ ಚುನಾವಣೆ ಆಗಬೇಕು, ಎಲ್ಲರೂ ಮತದಾರ ಹೋಗಿ ಭೇಟಿ ಆಗಬೇಕು, ರಿಕ್ವೆಸ್ಟ್ ಮಾಡಕಂದ್ರೆ 20 ವರ್ಷ ಗಂಟ್ಲೆ ರೀ ಒಂದೊಂದು ತಾಲೂಕಿಗೆ ಅಂದ್ರೆ ಚುನಾವಣೆನೇ ಆಗಿಲ್ಲ ರೀ. ಅದಕ್ಕೆ ಎಲ್ಲರೂ ಅಂದ್ರೆ ಮತದಾರರಿಗೆ ಹೋಗಿ ಭೇಟಿ ಆಗಬೇಕು, ಹೇಳಬೇಕು, ಅವ್ರ ಕಷ್ಟ ಸುಖ ಕೇಳಬೇಕು. ಇದು ಒಳ್ಳೆ ಬೆಳವಣಿಗೆ, ಚೆನ್ನಾಗಿ ಸಮಾಧಾನ ಇಲೆಕ್ಷನ್ ಆಗಲಿ ಅಂತ ನಮ್ದೆಲ್ಲ ಆಸೆ ಇದೆ ರೀ.
ಸರ್, ಅದರ್ಸಿಂದ ಯಾರು ಸ್ಪರ್ಧೆ ಮಾಡ್ತಾರೆ? ಅದರ್ಸಿಂದ ಯಾರು?
ಅದು ನೋಡೋಣ, 5-6 ಜನ ಹತ್ರ ಆಕಾಂಕ್ಷಿಗಳು ಅದಾರ ರೀ. ಅದರ್ಸ್ ಒಳಗೆ 5-6 ಜನ ಅದಾರು. ಅದಕ್ಕೆ ಎಲ್ಲರ ಜೊತೆ ಮಾತಾಡ್ಬಿಟ್ಟು ಒಂದು ಕ್ಯಾಂಡಿಡೇಟ್ ನಾವು 11 ತಾರೀಕು ಫೈನಲ್ ಮಾಡಿ ನಾಮಿನೇಷನ್ ಮಾಡ್ತೀವಿ.
ಸ್ಪರ್ಧೆ ಮಾಡ್ತಾರೆ.
ಅಲ್ಲ, ಭಾಳ ಜನ 6-7 ಜನ ಆಕಾಂಕ್ಷಿ ಇದಾರೆ ರೀ. ಅದ್ರೊಳಗೆ ಎಲ್ಲರ ಜೊತೆ ಮಾತಾಡ್ಕೊಂಡು ಒಂದು ಕ್ಯಾಂಡಿಡೇಟ್ ನಾವು ಫೈನಲ್ ಮಾಡ್ತೇವೆ.
ಈಗ 13 ಕಂಟೆಸ್ಟ್ ಮಾಡ್ತಾ ಇದ್ದೀರಾ, ಇದು ಆಲ್ 13 ವಿನ್ನಿಂಗ್ ಕಾನ್ಫಿಡೆನ್ಸ್ ಇದೆಯಾ ನಿಮ್ಗೆ? ಈಗ 13 ಕ್ಯಾಂಡಿಡೇಟ್ ಹಾಕ್ತಾ ಇದ್ದೀರಾ, ಎಲ್ಲ 13 ಗೆಲ್ಲುವ ಕಾನ್ಫಿಡೆನ್ಸ್ ಇದೆಯಾ?
ಅಲ್ಲ, ಡೆಫಿನೆಟ್ ಆಗಿ, ಯಾಕಂದ್ರೆ ಚುನಾವಣೆ ನಿಂತಾಗ್ರಿ ಎಲ್ಲರೂ ಗೆಲ್ಬೇಕಂತ ನಿಂತಾರ, ಸೋಲ್ಬೇಕಂತ ಯಾರೂ ನಿಲ್ಲೋದಿಲ್ಲ ರೀ. ನಾವು ಅಂದ್ರೆ 13ಕ್ಕೂ ಫೈಟ್ ಮಾಡ್ತೀವಿ. ಬಟ್ ಎಲ್ಲರೂ ನಾವು ವಿನ್ ಆಗೋ ಎಲ್ಲ ನಮಗೆ ಅಂದ್ರೆ ವಿಶ್ವಾಸ ಐತಿ, ಗೆಲ್ತೇವ್ರಿ.
ಸರ್, ಈಗ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಅವ್ರ ಕಡೆ ಸಂಖ್ಯಾಬಲ ಇಲ್ಲ ಅಂತಂದ್ರೂ ಕೂಡ ನಾಮಿನೇಷನ್ ಮಾಡ್ತಾ ಇದ್ರು ಉದ್ದೇಶಪೂರ್ವಕವಾಗಿ. ಸೊ ಎಲ್ಲ ಒಂದ್ ಕಡೆ ಬಾಲಚಂದ್ರ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ಡಿಸ್ಟರ್ಬ್ ಮಾಡುವಂತ ತಂತ್ರಗಾರಿಕೆ.
ಡಿಸ್ಟರ್ಬ್ ಅನ್ನೋದಿಲ್ಲ ರೀ. ಚುನಾವಣೆ ಒಳಗೆ ಏನು ನಾವು ಒಂದು ಕಡೆ ಹೇಳಿನಲ್ಲ ರೀ, ಒಂದು ಕಡೆ ಜಿದ್ದಾಜಿದ್ದಿ ಚುನಾವಣೆ ಆಗ್ಬೋದು, ಕೆಲವೊಂದು ಕಡೆ ನಾಮಕೆ ವಾಸ್ತೆ ಚುನಾವಣೆ ಆಗ್ಬೋದು. ಕೆಲವೊಂದು ಜನ ಅನ್ಬೋದು, ಏ ಅನ್ನ ಅಪೋಸ್ ಮಾಡಕ್ಕೆ ಬಿಡ್ದ ಇಲೆಕ್ಷನ್ ಮಾಡ್ಸೋಣ ಅಂತೇಳಿ ಇಲೆಕ್ಷನು ಮಾಡಿಸ್ಬೋದು. ಅವಾಗ ನಾಮಕೆ ವಾಸ್ತೆ ಇಲೆಕ್ಷನ್ ಒಂದು ಕಡೆ ಜಿದ್ದಾಜಿದ್ದಿ ಆಗ್ತೈತೆ ರೀ. ಬಟ್ ಎಲ್ಲ ಕೂಡಿ ಒಳ್ಳೆ ಜನ DCC bank ಆಯ್ಕೆ ಬಂದು ಸೊ ಮುಂದಿನ ದಿನಮಾನದಾಗ 5 ವರ್ಷ ಒಳ್ಳೆ ಆಡಳಿತ ನಡೆಸಿ ಈ ಭಾಗದಲ್ಲಿ ರೈತರಿಗೆ, ಸಾಮಾನ್ಯ ಜನಕ್ಕೆ ಒಳ್ಳೇದು ಮಾಡೋಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಗುಂಪು ಕಡೆಯಿಂದ ನಾವು ಮಾಡ್ತೇವೆ.
ಸರ್, ಈಗ ಶಾಸಕರು ಮತ್ತು ಮಾಜಿ ಶಾಸಕರು ಯಾಕೆ ಪೈಪೋಟಿಗೆ ಬಿದ್ದಿದ್ದಾರೆ ಅಂತ ಈ DCC bank ಅಧಿಕಾರ ಹಿಡಿಯೋದಕ್ಕೆ ಇದು ಬಹಳ ಚರ್ಚೆ ಆಗ್ತಾ ಇದೆ ಇಡೀ ರಾಜ್ಯಾದ್ಯಂತ. Belagavi ಯ ಶಾಸಕರು, ಮಾಜಿ ಶಾಸಕರು ಈ ಅಧಿಕಾರವನ್ನು ಯಾಕೆ ಹಿಡಿತಾ ಇದ್ದಾರೆ ಅಂತ ಪೈಪೋಟಿ ಬಿದ್ದಿದ್ದಾರೆ.
ರೈತರ ಕನೆಕ್ಟಿವಿಟಿ ಸಿಗ್ತದೆ.
ಅಂದ್ರೆ ಒಂದು ಅಂದ್ರೆ ಭಾಳ ಜನ ಏನೈತ್ರಿ, DCC bank director ಆದ್ರೆ ಮುಂದೆ MLA ಆಗ್ತು ಅಂತೇಳಿ ಹಿಂಗೆ ಆಸೆ ಇರ್ತಾವ್ರಿ. ಅಥವಾ ಮಾಜಿ ಶಾಸಕರು ಮತ್ತು ಅವ್ರು ಇನ್ನೂ 2028ಕ್ಕೆ ಈ ಥರ ಮುಖಾಂತರ ಆರ್ಗನೈಸ್ ಮಾಡ್ಬೇಕಂತ ಇರ್ತೈತಿ. ಇದು ಒಂದು ಉದ್ದೇಶ ರೀ. ಇದನ್ನು ಬಿಟ್ಟು ಇನ್ನೂ ಕೆಲವೊಂದು ಜನಕ್ಕೆ ಅಂದ್ರೆ DCC bank 4 ತಿಂಗಳ ಮೊದಲೇ ಪ್ರಚಾರ ಶುರು ಆಯ್ತಲ್ಲ ರೀ, ಏನೋ ಐತೆ ಅನ್ನತ್ತಾರೆ. ಅದಕ್ಕೆ ತಮ್ಮ ಮುಖಾಂತರ ಹೇಳ್ತಾನು, ಇಲ್ಲಿ TA DA ಬಿಟ್ಟು ಏನೂ ಇಲ್ಲ ರೀ, ಅದಕ್ಕೆ ಅಂತ ದೊಡ್ಡದು ಏನೂ ಇಲ್ಲ. ದಯಮಾಡಿ ಎಲ್ಲರೂ ಕಾಂಪಿಟೇಷನ್ ಭಾಳ ಮಾಡುವ ನನ್ನ ವಿನಂತಿ ರೀ. ಈಗ ನಾವೆಲ್ಲ ಒಂದು ಪ್ರೆಸ್ಟೇಜು, ಒಂದು ನಮ್ಮ ಗುಂಪು ಅಧಿಕಾರ ಹಿಡಿಬೇಕಂತ ಈ ಉದ್ದೇಶ ಮಾಡತ್ತೀರಿ. ಅದಕ್ಕೆ ಹೆಚ್ಚು ಕಮ್ಮಿ ಮಹಾಂತೇಶ್ ಅವ್ರು ಅದಾರ ರೀ, ಇವ್ರು ಅದಾರು, TA DA ಬಿಟ್ಟು ಏನೂ ಇಲ್ರಿ. ಅದಕ್ಕೆ ನೋಡಿ ದಯಮಾಡಿ ಎಲ್ಲರಿಗೂ ನಾವು ಹೇಳ್ತೀನಿ ಮೆಸೇಜ್ ತಮ್ಮ ಮುಖಾಂತರ.
ಸರ್, ಈಗ ಮೊನ್ನೆ ರಮೇಶ್ ಕತ್ತಿ ಹೇಳಿದ್ದಾರೆ, ಬ್ಯಾಂಕಿಂಗ್ ಎಕ್ಸ್ಪರ್ಟ್ ಆರ್ಟ್ಸ್ ಬರಬಾರ್ದು ಅಂತ ನನ್ನ ವಿರುದ್ಧ ಎಲೆಕ್ಷನ್ ಕಾಂಟೆಸ್ಟ್ ಮಾಡ್ತಾರೆ, ಕ್ಯಾಂಡಿಡೇಟ್ ಹಾಕ್ತಾ ಇದ್ದಾರೆ ಅಂತ ಮೊನ್ನೆ ಹೇಳಿದ್ದಾರೆ.
ನಾಲೆಜ್
ಬ್ಯಾಂಕಿಂಗ್ ರೀ,
ಬ್ಯಾಂಕಿಂಗ್ ಎಕ್ಸ್ಪರ್ಟ್ ಇಲೆಕ್ಟ್ ಆಗಬಾರ್ದು ಅಂತ ನೀವು ಕನ್ಸ್ಪಿರಸಿ
ಬ್ಯಾಂಕ್ನಲ್ಲಿ ಹೆಚ್ಚಿನ ಜ್ಞಾನ ಹೊಂದಿದವರು,
ಅಲ್ಲ,
ಮಾಡ್ತಾ ಇದ್ದಾರೆ
ನಾಲೆಜ್ ಹೊಂದಿದವರು
ಎಕ್ಸ್ಪರ್ಟ್ ಅಂದ್ರೆ ಯಾರು ಹೇಳಿ ನಂಗೆ ನೋಡಿ ನೀವು.
ಅಂತ ತಮಗೆ ಅಂತ ಇದ್ದಾರೆ.
ಹಾಂ, ಯಾರು
ಅಲ್ಲ, ಅವರೇ ಅವ್ರ ಪರವಾಗಿ ಅವ್ರು.
ಅವರೇ ಬ್ಯಾಂಕಿಂಗ್ ಎಕ್ಸ್ಪರ್ಟ್ ಅಂತ
ಅಲ್ಲ, ಅವ್ರು ತಿಳ್ಕೊಂಡಾರ್ರಿ ಹಂಗೆ. ಅದಕ್ಕೆ ಅವ್ರಕ ಮಸ್ತ್ ಎಕ್ಸ್ಪರ್ಟ್ ಜನ ಇದಾರೆ ಈಗ ಎಲ್ಲರೂ. ಭಾಳಷ್ಟು ಜನ ಎಕ್ಸ್ಪರ್ಟ್ ಅದಾರು, ಭಾಳಷ್ಟು ಜನ.
ಬ್ಯಾಂಕ್ನೊಳಗೆ ಹೆಚ್ಚು ನಾಲೆಜ್ ಯಾರು ಇರ್ತೈತಿ ಅವ್ರು ಬರಬಾರ್ದು ಅನ್ನುವಂಥದ್ದು ಅವ್ರ ವಾದ.
ಆ ಉದ್ದೇಶ ಏನೂ ಇಲ್ಲ. ಎಲ್ಲರಿಗೆ ಅವ್ರಕ ಹೆಚ್ಚು ಅಭ್ಯಾಸ ಐತಿ, ಹೆಚ್ಚು ನಾಲೆಜ್ ಐತಿ, ಅವ್ರಕ್ಕಿಂತ ಒಳ್ಳೆ ದೃಷ್ಟಿಯಿಂದ ಇರ್ತಾರೆ. ಬರೀ 9 ತಿಂಗಳಲ್ಲಿ ನಾವು ಅದನ್ನು ಆಡಳಿತವನ್ನು ಇಟ್ಟು ಚೆನ್ನಾಗಿ ಕೊಟ್ಟಿದ್ದೀವಿ ಅಂದ್ರೆ ಸುಮಾರು 200 ಕೋಟಿ ಡಿಪಾಸಿಟ್ ಹೆಚ್ಚಾಗ್ಯದ, 5 ಕೋಟಿ ಇದು ಪ್ರಾಫಿಟ್ ಕೂಡ ಹೆಚ್ಚಾಗ್ಯದ. 10 ಹಲವಾರು ಕಡೆ ಉಳಿತಾಯನ ಕೂಡ ಮಾಡಿದೇವೆ ನಾವು.
ಸರ್, ರಮೇಶ್ ಕತ್ತಿ ಅವರು ನಿಮ್ಗೊಂದು ಸಲಹೆ ಕೊಟ್ಟಿದ್ದಾರೆ ಸರ್. ರಮೇಶ್ ಕತ್ತಿ ಅವರು ಜೊಲ್ಲೆ ಅವ್ರಿಗೆ ಒಂದು ಸಲಹೆ ಕೊಟ್ಟಿದ್ದಾರೆ ಸರ್, ಒಳ್ಳೆಯವರು ಸಂಘ ಮಾಡ್ಲಿ ಜೊಲ್ಲೆ ಅವರು.
ಹಾಂ, ಏನು ಹಾಂ, ಅಲ್ಲಿ ಒಳ್ಳೆಯವ್ರ ಸಂಘ ಮಾಡಕ್ಕೆ ನನಗೂ ಬುದ್ಧಿ ಐತಿ, ನಾನು ಒಳ್ಳೆಯವ್ರ ಸಂಘನ ಮಾಡಿದೆ. ಅವ್ರಿಗೆ ಮೊದಲು ಕಲ್ಕೊಲ್ಲಿ ಅದನ್ನ ನಾನು ಹೇಳ್ತೀನಿ, ಅವರ ಮೊದಲು ಕಲ್ಕೊಲ್ಲಿ.
ಸರ್. ಫ್ಯೂಚರ್ನಾಗ ಅವ್ರ ಜೊತೆಗೆ ಅಲಯನ್ಸ್ ಆಗ್ಬೋದು.
DCC bank ಯಾರಪ್ಪನ ಆಸ್ತಿ ಅಲ್ಲ DCC bank ಯಾರ ಅಪ್ಪನ ಆಸ್ತಿ ಅಲ್ಲ.
ಅಲ್ಲ ಅಲ್ಲ ಅಂತ ನಾವು ಅಂತೀವ್ರಲ್ಲ, ಯಾರಪ್ಪನ ಆಸ್ತಿ ಅಲ್ಲ, ರೈತರ ಆಸ್ತಿ. ನಮ್ಮ Belagavi ಜಿಲ್ಲೆ ಎಲ್ಲ ರೈತರು ಜನತೆ ಆಸ್ತಿ ಅದು. ಅದನ್ನು ಒಳ್ಳೆಯ ಮಾಡ್ಕೋಸ್ಕರ ಬಂದೇವು ಹೊರತು ಬೇರೆದೇನಲ್ಲ. ನೀವು ಕನೆಕ್ಟಿವಿಟಿ ಯಾಕೆ ಎಲ್ಲರೂ MLA MLC ಬರ್ತಾ ಇದ್ದಾರೆ ಅಂತೀರಿ. ಈಗ ನೋಡ್ರಿ, ರೈತರ ಕನೆಕ್ಟಿವಿಟಿ ಹೆಚ್ಚೊಂದು ಆಗ್ತದ ತಿಳ್ಕೊಂಡು ಎಲ್ಲರೂ ಇಲ್ಲಿ ಬರ್ಬೇಕಂತಾರೆ. ಮುಂದೆ ರಾಜಕೀಯ ಫ್ಯೂಚರ್ ಆಗ್ತೈತಿ.
ನಿಮ್ಮ ವಿರುದ್ಧ ಉತ್ತಮ್ ಪಾಟೀಲ್ ಅವರು ಸ್ಪರ್ಧೆ ಮಾಡ್ತಾರೆ.
ಮಾಡ್ಲಲ್ರಿ, ಎಲ್ಲ ಕಡೆ ಎಲ್ಲರೂ ಮಾಡ್ತಾ ಇದ್ದಾರೆ, ಯಾರಿಗೇನು ಬೇಡ, ಸ್ವತಂತ್ರದ ಎಲ್ಲರಿಗೆ ಎಲೆಕ್ಷನ್ದಾಗ ನಿಲ್ಲಿ.
ಕುತಂತ್ರ ನಡೆದಿದೆ, ಒಂದ್ ನಿಮಿಷ. ಕುತಂತ್ರ ನಡೆದಿದೆಯಾ ಸರ್?
ಏನೂ ನಡೆದಿಲ್ಲ, ಕುತಂತ್ರ ಏನೂ ಇಲ್ಲ, ಏನಿಲ್ಲ. ಎಲ್ಲ ನಮ್ಮದು ಪೆನಲ್ ಒಂದೇ ಅದೇ, ಎಲ್ಲರೂ ಕೂಡಿ ಒಂದು ಒಕ್ಕಟ್ಟಾಗಿ ಮಾಡ್ತಾ ಇದ್ದೀವಿ.
ಅಲ್ಲ, ನಿಮ್ಮನ್ನು ಸೋಲಿಸ್ಬೇಕನ್ನುವಂತ ನಿಟ್ಟಿನಲ್ಲಿ
ಅದೇನು ಪ್ರಶ್ನೆನೂ ಬರೋದಿಲ್ಲ, ಸೋಲ್ಸೋದೇನು ಪ್ರಶ್ನೆ ಬರೋದಿಲ್ಲ. ಅದನ್ನು
ಸರ್, ಈಗ ನಿನ್ನೆ ರಮೇಶ್ ಕತ್ತಿ ಅವರು ಡೆಲಿಗೇಟ್ಸ್ ಗಳ ಪರೇಡ್ ಮಾಡಿಸಿದ್ದಾರೆ. ಏನಾದ್ರೂ ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ಭಯ ಇದೆಯಾ ಅಂತ?
ಬಹುತೇಕ ಇರ್ಬೋದು ಅನ್ಸ್ತದೆ, ಅದಕ್ಕಂತ ಮಾಡಿರ್ಬೋದು ಅನ್ಸಿದೆ, ಅವ್ರಿಗೆ ಭಯ ಇರ್ಬೋದು ಅನ್ಸಿದೆ.
ಸರ್, ಏನಿಲ್ಲ, ಈ ಒಂದು ಚುನಾವಣೆ ಜಾರಕಿಹೊಳಿ ವರ್ಸಸ್ ಕತ್ತಿ ಕುಟುಂಬದ ನಡುವಿನ ಮತ್ತೊಂದು ಸುತ್ತಿನ ಫೈಟ್ ಅಂತೇಳಿ ವಿಮರ್ಶೆ ಮಾಡ್ಲಾಗ್ತಾ ಇದೆ.
ಸಾಧ್ಯ ಇಲ್ಲ, ಅದು ಆಗಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ.
ಮೊನ್ನೆ ಹುಕ್ಕೇರಿ ತಾಲೂಕು ಎಲೆಕ್ಟ್ ಸೊಸೈಟಿ ಒಂದು ತಾಲೂಕು ಸೀಮಿತವಾದಂಥ ಚುನಾವಣೆ ರೀ. ಇದು ಜಿಲ್ಲೆಯಲ್ಲಿ ಇದು ಅವ್ರದ್ದು ನಮ್ದು ಬರೋದಿಲ್ಲ ರೀ. ನಮ್ದಾದಂಥ ಎಲ್ಲ ಬೆಂಬಲಿಗರದಾರ ಗುಂಪು ಐತಿ, ನಾವೆಲ್ಲ ಲೀಡ್ರುಗಳದೀವಿ. ಸೊ ಅದನ್ನು ಬಿಂಬಿಸ್ರೆ ನಾ ಏನು ಮಾಡೋಕ್ಕಾಗೋದಿಲ್ಲ ರೀ. ಆದ್ರೆ ನಾವೆಲ್ಲ ಮೊದಲು ಒಂದು ಎಲ್ಲರನ್ನೂ ವಿಶ್ವಾಸ ತೊಗೊಂಡು ಮಾಡ್ಬೇಕಂತೇಳಿ ಹೋಗಿದ್ದೀವಿ. ಆದ್ರೆ ಅವ್ರು ಹೇಳತ್ತಲ್ಲ ಕತ್ತಿ ಜಾರಕಿಹೊಳಿ ಆಗೋದಿಲ್ಲ. ಸೊ ಅಂದರೆ ಎಲ್ಲರೂ ದೃಷ್ಟಿಯಿಂದ ಅಂದ್ರೆ ಚುನಾವಣೆ ಆಗ್ತೈತೆ. ಅದು ಯಾರ ಒಬ್ಬರ ಪ್ರೆಸ್ಟೇಜ್ ಇಟ್ಕೊಂಡು ಚುನಾವಣೆ ಮಾಡೋದಿಲ್ಲ. ನಾ ಏನೆಲ್ಲ ಬ್ಯಾಂಕ್ ಹಿತದೃಷ್ಟಿಯಿಂದ ರೈತರು, ಗ್ರಾಹಕನು, ನೌಕರಸ್ನ ಇವನ್ ಗ್ರಾಹಕ ಇಟ್ಕೊಂಡು ಗಮನದಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡ್ತೇವೆ.
ಈ ಚುನಾವಣೆಯನ್ನ ಹೈಕಮಾಂಡ್ ಗಮನಿಸ್ತಾ ಇದೆ, ಎಲ್ಲರೂ ಕೂಡ ಅಡ್ಜಸ್ಟ್ಮೆಂಟ್ ಆಗಿ ಚುನಾವಣೆ ಮಾಡ್ತಾ ಇದ್ದಾರೆ ಅನ್ನುವಂತದ್ದನ್ನು ಕೂಡ ರಮೇಶ್ ಕತ್ತಿ ಅವರು ಹೇಳ್ತಾ ಇದ್ದಾರೆ.
ಆದ್ರೆ ನಿರ್ದೇಶಕರ ಚುನಾವಣೆ ಆದ್ಮೇಲೆ ಈ ಅಧ್ಯಕ್ಷ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಮೀಕರಣನ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು.
ಇಲ್ಲ ನೋಡ್ರಿ, ಇದು ಈ ಚುನಾವಣೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡತ್ತವ್ರಿ. ಕೋಆಪರೇಟಿವ್ದಾಗ ಪಾರ್ಟಿ ಇರೋದಿಲ್ಲ, ಎಲ್ಲ ಪಾರ್ಟಿಯವ್ರು ಕೂಡಿರ್ತಾರೆ. ನಾವು ಅಂದ್ರೆ BJP, Congress, JDS, MES ಎಲ್ಲ ಕೂಡಿ ಮಾಡತ್ತವ. ಅವರು ಹಂಗೆ ಮಾಡ್ತಿರ್ತಾರೆ, ಅದಕ್ಕೆ ತಪ್ಪಂತ ಅನ್ನೋದಿಲ್ಲ ನಾ ರೀ. ಅವರು ಎಲ್ಲ ಕೂಡಿ ಹಂಗೆ ಮಾಡ್ತಿರ್ತಾರೆ. ಅದಕ್ಕೆ ಇದನ್ನ ಅದು.